Welcome to my channel. ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತಿನ ವಿಡಿಯೋ ಒಂದು ಹೆಲ್ದಿ ಆಗಿರುವಂಥ ರೆಸಿಪಿ ಜೊತೆಗೆ ಶುರು ಮಾಡೋಣ. ನಾನಿಲ್ಲಿ ತೋರಿಸ್ತಾ ಇರುವಂತಹ ಫಸ್ಟ್ ರೆಸಿಪಿ ಯಾವುದು ಅಂತಂದರೆ ರಾಗಿ ರೊಟ್ಟಿ, ಆಮೇಲೆ ಅದರ ಜೊತೆಗೆ ಒಂದು ಸ್ಪೈಸಿ ಆಗಿರುವಂತಹ tomato chutney. ಸೊ ಈ ರೆಸಿಪಿಯನ್ನು ಫಸ್ಟು ನೋಡ್ಕೊಂಡು ಬರೋಣ. ನಾನಿಲ್ಲಿ ರಾಗಿ ಹಿಟ್ಟನ್ನು ತಗೋತಾ ಇದ್ದೀನಿ. ನಮಗೆಷ್ಟು ಬೇಕೋ ನೋಡಿ ನಾವು ಅಷ್ಟನ್ನು ರಾಗಿ ಹಿಟ್ಟು. ನೀವು ಇದ್ರ ಜೊತೆಗೆ ರವಾ ಕೂಡ ಸೇರಿಸ್ಕೊಂಡು ಮಾಡ್ತಾರೆ, ಸ್ವಲ್ಪ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ ರವಾ ಸೇರಿಸಿ ಮಾಡೋದ್ರಿಂದ. ಇಲ್ಲ ನಿಮಗೆ ಸಾಫ್ಟಾಗಿ ಬೇಕು ಅಂತ ಅಂದರೆ ನೀವು ಬರೀ ರಾಗಿ ಹಿಟ್ಟಲ್ಲೇ ಮಾಡ್ಕೋಬಹುದು. ಆಮೇಲೆ ನಿಮ್ಗೆ ಯಾವ್ಯಾವ ತರಕಾರಿ ಇಷ್ಟನೋ ಎಲ್ಲ ತರಕಾರಿನೂ ಸೇರಿಸ್ಕೋಬಹುದು ಇದರಲ್ಲಿ. ನಾನಿಲ್ಲಿ ಕ್ಯಾರೆಟು, ಈರುಳ್ಳಿ ಮತ್ತು ತೆಂಗಿನಕಾಯಿ, ಕೊತ್ತಂಬರಿ, ಕರಿಬೇವು ಈ ಥರದ್ದೆಲ್ಲನೂ ಸೇರಿಸ್ಕೊತಾ ಇದ್ದೀನಿ. ಫಸ್ಟು ಕ್ಯಾರೆಟನ್ನು ಹೆರಿದು ಬಿಡೋಣ ಅಂತ ನಾನಿಲ್ಲಿ ಹೆರ್ಕೋತಾ ಇದ್ದೀನಿ ಕ್ಯಾರೆಟನ್ನು. ಆಮೇಲೆ ಇವತ್ತು ಅಡುಗೆ ಮಾಡ್ತಾ ಮಾಡ್ತಾ ಒಂದು ವಿಷಯದ ಬಗ್ಗೆ ನನ್ನ ಅನಿಸಿಕೆಯನ್ನು ಹಂಚ್ಕೊಳ್ತಾ ಇದ್ದೀನಿ. ಸೊ ಅದು ಯಾವ ಟಾಪಿಕ್ಕು ಅಂತ ಅಂದರೆ ಸುಳ್ಳು ಮತ್ತು ಸತ್ಯ. ಯಾಕಂದರೆ ಮನುಷ್ಯನ ಜೀವನದಲ್ಲಿ ಅಂದರೆ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲೂ ಈ ಎರಡು ಪದಗಳು ತುಂಬಾ ಮುಖ್ಯ ಆಗುತ್ತೆ. ಈ ಸುಳ್ಳು ಹೇಳೋದು ಅಂತ ಅಂದರೆ ಮನುಷ್ಯನಲ್ಲಿ ನೆಗೆಟಿವಿಟಿ ಹೆಚ್ಚಾಗುತ್ತೆ ಅಂತ ಅರ್ಥ. ಯಾಕಂತ ಅಂದರೆ ನಾವು ಸುಳ್ಳು ಹೇಳ್ತಾ ಹೋದರೆ ಅದಕ್ಕಿನ್ನೊಂದು ಅದಕ್ಕೆ ಮತ್ತೊಂದು ಸುಳ್ಳು ಹೇಳ್ತಾನೇ ಹೋಗಬೇಕಾಗುತ್ತೆ ನಾವು ಸತ್ಯ ಮುಚ್ಚಿಡೋಕ್ಕೆ. ಯಾವ ರೀತಿ ನೆಗೆಟಿವಿಟಿ ಹೆಚ್ಚಾಗುತ್ತೆ ಅಂತ ಅಂದರೆ ಈ ಸುಳ್ಳು ಹೇಳ್ತಾ ಹೇಳ್ತಾ ನಮ್ಗೆ ಏನು ಅನಿಸುತ್ತೆ ಅಂದರೆ ಎದುರಿಗಿರೋ ಮನುಷ್ಯ ನಮ್ಮ ಬಗ್ಗೆ ಏನು ತಿಳ್ಕೊತಾನೋ ಏನೋ ಅಂತ ಅಂದ್ಕೊಂಡು ನಾವು ಪ್ರತಿಯೊಂದರಲ್ಲೂ ಸುಳ್ಳು ಹೇಳ್ತಾ ಹೋಗ್ತೀವಿ. ಅಂದರೆ ನಮ್ಮ ಮೈಂಡ್ನಲ್ಲಿ ಅವ್ರ ಬಗ್ಗೆ ಇರುವಂತಹ ಕ್ವಶನ್ಸು ನಮಗೆ ನೆಗೆಟಿವ್ ಆಗಿಯೇ ಕಾಣಿಸ್ತಾ ಹೋಗುತ್ತೆ. ಅದೇ ನಾವು ಒಂದು ಸತಿಗೆ ಪಾಸಿಟಿವ್ ಆಗಿ ಇರುವಂತಹ ಸತ್ಯ ಹೇಳಿಬಿಟ್ರೆ ಏನಾಗುತ್ತೆ, ನಮ್ಮ ತಲೆಯಲ್ಲಿ ಅದೇ ಓಡ್ತಾ ಇರಲ್ಲ. ಓ, ಇದ್ದಿರುವಂತಹ ಸತ್ಯ ಹೇಳಿದ್ವಾ, ಸೊ ಅಲ್ಲಿಗೆ ನಮ್ಮ ಕೆಲಸ ಮುಗೀತು, ಬೇರೆಯವ್ರು ಏನಾದರೂ ತಿಳ್ಕೊಳ್ಳಿ ಅಂತ ಸತ್ಯವನ್ನು ಹೇಳ್ಬಿಡ್ಬೇಕು. ಆದರೆ ಕೆಲವೊಂದು ಪರಿಸ್ಥಿತಿಗಳು ಹೆಂಗಿರುತ್ತೆ ಅಂತ ಅಂದರೆ ನಮಗೆ ಸತ್ಯ ಹೇಳೋಕ್ಕೆ ಇಷ್ಟ ಇರಲ್ಲ. ಸೊ ಅಂಥ ಪರಿಸ್ಥಿತಿಯಲ್ಲಿ ಏನು ಮಾಡಬೇಕು ಅಂತಂದರೆ ಸುಮ್ಮನೆ ಇರಬೇಕು. ನನ್ನ ಪ್ರಕಾರ ಸುಮ್ಮನೆ ಇದ್ಬಿಡ್ಬೇಕು. ಅಂದರೆ ಆ ಟೈಮಲ್ಲಿ ನಾವು ಸತ್ಯನೂ ಹೇಳಕ್ಕೆ ಹೋಗ್ಬಾರ್ದು, ಸುಳ್ಳು ಹೇಳಕ್ಕೆ ಹೋಗ್ಬಾರ್ದು. ಆ ಮೂಮೆಂಟನ್ನು ನಾವು ಚೇಂಜ್ ಮಾಡಿಬಿಡ್ಬೇಕು, ಬೇರೆ ಟಾಪಿಕ್ ಬಗ್ಗೆ ಮಾತಾಡಬೇಕು, ಇದ್ರ ಬಗ್ಗೆ ನಾವು ನೆಗ್ಲೆಕ್ಟ್ ಮಾಡಬೇಕು. ಆದರೆ ಒಂದಂತೂ ನಿಜ, ನಾವು ಎಷ್ಟು ಸತ್ಯ ಮಾತಾಡ್ತೀವೋ ಅಷ್ಟು ನಮ್ಮಲ್ಲಿ ಕಾನ್ಫಿಡೆನ್ಸ್ ಹೆಚ್ಚಾಗುತ್ತೆ, ಪಾಸಿಟಿವ್ನೆಸ್ ಹೆಚ್ಚಾಗುತ್ತೆ ಅಂತ ಅನ್ನೋದು ನನ್ನ ಅನಿಸಿಕೆ ಅಷ್ಟೇ. ಸೊ ಇವಾಗ ಮತ್ತೆ ರೆಸಿಪಿಯನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಫಸ್ಟು ರಾಗಿ ಹಿಟ್ಟು ಕಲಿಸ್ಕೊಂಡು ಬಿಡೋಣ ಅಂತ ಅದಕ್ಕೆ ರಾಗಿ ಹಿಟ್ಟು ಜೊತೆಗೆ ಉಳಿದಿರುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರದ ಪುಡಿ, ಜೀರಿಗೆ, ಆಮೇಲೆ ನಾವು ಹೆರಿದಿಟ್ಕೊಂಡಿದ್ದಂತಹ ಕ್ಯಾರೆಟು ಮತ್ತು ತೆಂಗಿನಕಾಯಿ ತುರಿ, ಆಮೇಲೆ ಈರುಳ್ಳಿ, ಇದಿಷ್ಟೆಲ್ಲನೂ ಸೇರಿಸ್ತಾ ಇದ್ದೀನಿ. ಆಮೇಲೆ ನಾನು ಇನ್ನೊಂದು ಕಡೆಗೆ tomato chutney ಮಾಡ್ಕೊಳ್ಳೋಕ್ಕೆ ಟೊಮೆಟೊವನ್ನು ಒಂದರಲ್ಲಿ ಎರಡು ಭಾಗ ಮಾಡಿಬಿಟ್ಟು ಎಣ್ಣೆಯಲ್ಲಿ ಬೇಯಿಸ್ತಾ ಇದ್ದೀನಿ.
ಈ ರೀತಿಯಾಗಿ tomato chutney ಒಂದು ಸತಿ ಮಾಡಿ ನೋಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಇಲ್ಲಿ ನಾನು ನೆಕ್ಸ್ಟು ಈರುಳ್ಳಿ ಎಲ್ಲನೂ ಸೇರಿಸ್ಕೊತಾ ಇದ್ದೀನಿ ರಾಗಿ ಹಿಟ್ಟಿಗೆ. ಈರುಳ್ಳಿ ಎಷ್ಟಾಗುತ್ತೋ ಅಷ್ಟು ಸಣ್ಣದಾಗಿ ಹೆಚ್ಕೋಬೇಕು. ಆಮೇಲೆ ಕೊತ್ತಂಬರಿ ಸೊಪ್ಪು, ಆಮೇಲೆ ನಾನಿಲ್ಲಿ ಇನ್ನೊಂದು ಇಂಗ್ರೀಡಿಯೆಂಟ್ ಹಾಕೋದನ್ನು ಮರ್ತಿದ್ದೆ, ಅದೇ ಇಂಗು. ಇಂಗು ಕೂಡ ಒಂದು ಸ್ವಲ್ಪ ಹಾಕಿ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸೊ ಇಂಗನ್ನು ಕೂಡ ಸೇರಿಸ್ಕೊಂಡು ನಾನಿಲ್ಲಿ ನೀರು ಜೊತೆಗೆ ರಾಗಿ ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ. ನಾನು ಯಾವಾಗೂ ರಾಗಿ ರೊಟ್ಟಿ ಮಾಡಬೇಕು ಅಂತ ಅಂದರೆ ಇದೇ ಥರನೇ ಜಾಸ್ತಿ ಮಾಡಿರ್ತೀನಿ. ಯಾಕಂದರೆ ಪ್ಲೇನ್ ಮಾಡೋದು ಕೂಡ ಒಂದು ಸ್ವಲ್ಪ ಕಷ್ಟನೇ. ಆಮೇಲೆ ಮಕ್ಕಳು ಕೂಡ ಈ ರೀತಿ ಮಾಡಿದ್ರೆ ಎಲ್ಲ ತರಕಾರಿ ಎಲ್ಲ ಸೇರಿಸಿರೋದ್ರಿಂದ ಅವ್ರಿಗೂ ಕೂಡ ಒಳ್ಳೆಯದಲ್ಲ. ಸೊ ಹಾಗಾಗಿ ಇದೇ ಥರನೇ ಮಾಡಿರ್ತೀನಿ, ಅವರು ಕೂಡ ತಿಂತಾರೆ ಈ ಥರ ಮಾಡಿದರೆ ಅಂತ. ಸೊ ಇಲ್ಲಿ ನೆಕ್ಸ್ಟು ನಾನಿಲ್ಲಿ ಟೊಮ್ಯಾಟೋನ ತಿರುಗಿಸಿ ಇಡ್ತಾ ಇದ್ದೀನಿ. ಅಂದರೆ ಕೆಳಗಡೆ ಪಾರ್ಟ್ ಕೂಡ ಚೆನ್ನಾಗಿ ಬೇಯಲಿ ಅಂತ. ಆಮೇಲೆ ನಾವು ಇಲ್ಲಿಂದ ಸಿಪ್ಪೆಯನ್ನು ತಗೊಂಡ್ಬಿಡಬೇಕು. ಆಮೇಲೆ ಇದನ್ನು ಸ್ಮ್ಯಾಶ್ ಮಾಡಬೇಕು. ನಾವು ಆದಷ್ಟು ಸಿಮ್ನಲ್ಲಿ ಇಟ್ಕೊಂಡು ಬೇಯಿಸಿದರೆ ಟೊಮ್ಯಾಟೊ ಚೆನ್ನಾಗಿ ಬೇಯುತ್ತೆ. ಸೊ ಇಲ್ಲಿ ಟೊಮೆಟೊ ಸಿಪ್ಪೆ ತೆಗೆಯುವಂತಹ ವಿಡಿಯೋ ಏನಾಗಿದೆ ಅಲ್ಲ, ಅದು ಸ್ಕಿಪ್ ಆಗಿದೆ. ಸೊ ಇಲ್ಲಿ ಅದರದ್ದು ನೆಕ್ಸ್ಟು ಕಂಟಿನ್ಯೂಯೇಷನನ್ನು ನಾನು ತೋರಿಸ್ತಾ ಇದ್ದೀನಿ. ಟೊಮೆಟೊ ಎಲ್ಲ ಸಿಪ್ಪೆ ಎಲ್ಲ ತೆಗೆದು ಆದಮೇಲೆ ಮತ್ತೆ ಇನ್ನೊಂದು 2 ನಿಮಿಷ ಮುಚ್ಚಿಟ್ರೆ ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ. ಟೊಮೆಟೊ ಎಲ್ಲನೂ ಸ್ಮ್ಯಾಶ್ ಮಾಡಿಬಿಟ್ಟು ಈ ಥರ ಫೋರ್ಕ್ನಿಂದ ಸ್ಮ್ಯಾಶ್ ಮಾಡಿದ್ರೆ ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ. ಚೆನ್ನಾಗಿ ಸ್ಮ್ಯಾಶ್ ಆದಮೇಲೆ ಇದನ್ನು ನಾವು ಒಂದು ಬೌಲಿಗೆ ಎತ್ತಿಟ್ಕೋಬೇಕು. ಆಮೇಲೆ ನಾವು ಉಳಿದಿರುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಹಸಿಯಾಗಿಯೇ ಹಾಕೋಬೇಕು. ಟೊಮೆಟೊ ಒಂದು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಆಗುತ್ತೆ. ಯಾಕಂದರೆ ಈ ಬರೀ ಟೊಮೆಟೊನ ಬೇಯಿಸ್ಕೊಂಡು ಉಳಿದಿರುವಂಥ ಇಂಗ್ರೀಡಿಯೆಂಟ್ಸ್ ಸೇರಿಸ್ಕೊಂಡು ಮಾಡಿರುವಂತಹ ಚಟ್ನಿ ಟೇಸ್ಟೇ ಬೇರೆ ಇರುತ್ತೆ. ಸೊ ನಾನಿಲ್ಲಿ ಈರುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ನಿಂಬೆಹಣ್ಣು, ಸೊ ಇಷ್ಟನ್ನು ಮಾತ್ರ ಸೇರಿಸ್ಕೊಂಡು ಚಟ್ನಿನ ಮಾಡ್ತಾಯಿದ್ದೀನಿ. ಆಮೇಲೆ ನಾವಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರದ ಪುಡಿ, ಆಮೇಲೆ ಬೇಕು ಅಂತ ಅಂದರೆ ಹಿಂಗನ್ನು ಸೇರಿಸ್ಕೊಳ್ಳಿ, ಇಲ್ಲ ಅಂದರೆ ಇಲ್ಲ. ಯಾಕಂದರೆ ನಾವು ಇದರಲ್ಲಿ ಈರುಳ್ಳಿಯನ್ನು ಹಸಿಯಾಗಿ ಸೇರಿಸ್ತಿರೋದ್ರಿಂದ ಹಿಂಗಿನ ಅವಶ್ಯಕತೆ ಏನು ಇರಲ್ಲ. ಸೊ ಹಾಗಾಗಿ ನಿಮ್ಮ ಇಷ್ಟ ಅದು. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ನಿಂಬೆಹಣ್ಣು ಕೂಡ ಆಪ್ಷನಲ್ಲು. ಯಾಕಂದರೆ ಇದು ಟೊಮೆಟೊ ಚಟ್ನಿನೇ ಇರೋದ್ರಿಂದ ಹುಳಿಯಾಗಿ ಇದ್ದೇ ಇರುತ್ತೆ. ಬಟ್ ನಿಂಬೆಹಣ್ಣು ಎಕ್ಸ್ಟ್ರಾ ಸೇರಿಸಿದ್ರೆ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಚಟ್ಪಟ ಅಂತ ಇರುತ್ತೆ. ಉಪ್ಪು, ಹುಳಿ, ಖಾರ ಎಲ್ಲನೂ ಒಂದು ಕೈ ಮೇಲಾಗೆ ಇರುತ್ತಲ್ಲ. ಸೊ ಹಾಗಾಗಿ ಅಕ್ಕಿ ರೊಟ್ಟಿ ಅಥವಾ ರಾಗಿ ರೊಟ್ಟಿಗೆ ಈ ಥರದ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ಬೆಸ್ಟ್ ಕಾಂಬಿನೇಷನ್ ಅಂತ ಏನೋ ಹೇಳ್ಬೋದು. ನಾನು ಈ ರಾಮೇಶ್ವರಂ ಕೆಫೆನಲ್ಲಿ ಕೊಡ್ತಾರಲ್ಲ ರಾಗಿ ರೊಟ್ಟಿಗೆ ಇದೇ ಥರದ ಚಟ್ನಿ. ಸೊ ಹಂಗಾಗಿ ನಾನು ಇದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಮಾಡೋಣ ಅಂತ ಮಾಡಿ ನೋಡಿದೆ, ತುಂಬ ಚೆನ್ನಾಗಿತ್ತು ಕಾಂಬಿನೇಷನ್ನು. ಸೊ ಇಲ್ಲಿ ನೆಕ್ಸ್ಟು ನಾನು ರಾಗಿ ರೊಟ್ಟಿಯನ್ನು ಮಾಡ್ಕೋತಾ ಇದ್ದೀನಿ. ಒಂದು ಬಟರ್ ಶೀಟ್ ಮೇಲೆ ಮಾಡಿಕೊಂಡ್ರೆ ಈಸಿಯಾಗಿ ಮಾಡ್ಕೋಬಹುದು. ನೀವು ಇಲ್ಲಾಂದರೆ ಡೈರೆಕ್ಟಾಗಿ ಹಂಚ್ ಮೇಲೆ ಕೂಡ ತಟ್ಬೋದು. ಆಮೇಲೆ ಒಂದು ಸ್ವಲ್ಪ ನೀರಿನ ಜೊತೆಗೆ ಕೈಯನ್ನು ನಾವು ಅದ್ಬಿಟ್ಟು ನಾವು ರಾಗಿ ರೊಟ್ಟಿ ಮಾಡ್ಕೊಳ್ಳೋದ್ರಿಂದ ಸಡಲಾಗುತ್ತೆ ಹಿಟ್ಟು, ನಮಗೆ ಮಾಡೋಕ್ಕೆ ಈಸಿ ಆಗುತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ನೀರನ್ನು ಒಂದು ಬಟ್ಲಲ್ಲಿ ತೊಗೊಂಡು ಪ್ರೆಸ್ ಮಾಡ್ತಾ ಮಾಡ್ತಾ ಹೋದರೆ ನಾವು ಈಸಿಯಾಗಿ ತಟ್ಕೊಂಡ್ಬಿಡ್ಬೋದು, ಫ್ರೀ ಆಗುತ್ತೆ ಹಿಟ್ಟು ಅಂತ. ನೀವು ಲಟ್ಟಣಿಗೆ ಸಹಾಯದಿಂದನೂ ಮಾಡ್ಕೋಬೋದು, ಬಟ್ ಕೈಯಲ್ಲಿ ತಟ್ಟಿದ್ರೇ ಆ ರುಚಿನೇ ಬೇರೆ ಐತೆ. ಯಾವುದೇ ರೊಟ್ಟಿ ಆದರೂ ಅಷ್ಟೇ, ಅಕ್ಕಿ ರೊಟ್ಟಿ ಆಗಿರ್ಬೋದು, ರಾಗಿ ರೊಟ್ಟಿ, ಜೋಳದ ರೊಟ್ಟಿ, ಇದೆಲ್ಲನೂ ಸ್ವಲ್ಪ ಕೈಯಿಂದ ತಟ್ಟಿದ್ರೇ ಅದರದ್ದು ರುಚಿನೇ ಬೇರೆ ಇರುತ್ತೆ. ಈ ಥರ ತಟ್ಕೊಂಡು ಆಮೇಲೆ ಬೇಯಿಸ್ಕೊಳ್ಳೋದು.
ಈ ರೀತಿ ಹಂಚ ಮೇಲೆ ಹಾಕಿದ್ಮೇಲೆ ಸಾಫ್ಟ್ ಬೇಕು ರೊಟ್ಟಿ ಅಂತ ಅಂದರೆ ಒಂದೇನಾದರೂ ಮುಚ್ಚಳನ ಮುಚ್ಚಬೇಕು, ಇಲ್ಲ ಕ್ರಿಸ್ಪಿಯಾಗಿ ಇರಬೇಕು ಅಂದರೆ ಮುಚ್ಚಳ ಏನು ಮುಚ್ಚಬಾರ್ದು, ಆವಾಗ ಮಾತ್ರ ಕ್ರಿಸ್ಪಿ ಆಗುತ್ತೆ. ಈ ರೀತಿ ಮುಚ್ಚಿಟ್ರೆ ಒಂದು ಸ್ವಲ್ಪ ತುಂಬ ಸಾಫ್ಟಾಗಿ ಬರುತ್ತೆ ಅಂತ. ಸೊ ಈ ರೀತಿ ಒಂದು ಸ್ವಲ್ಪ ಬೇಯ್ದಾದಮೇಲೆ ನಾವು ಎಣ್ಣೆನ ಸವರ್ಕೊಂಡು ಮತ್ತು ಇನ್ನೊಂದು ಭಾಗಕ್ಕೆ ಬೇಯಿಸ್ಕೋಬೇಕು. ಸೊ ಅಷ್ಟೇ. ಇಲ್ಲ ಇನ್ನೂ ಒಂದು ಸ್ವಲ್ಪ ಕ್ರಿಸ್ಪಿಯಾಗಿ ಬೇಕು ಅಂತ ಅಂದರೆ ಅದು ಕೂಡ ಬೇರೆ ಮೆಥಡಲ್ಲಿ ಮಾಡ್ಬೋದು. ಅದು ಏನಿಲ್ಲ, ಸೇಮ್ ಇದೇ ಥರನೇ ತಟ್ಟಿ ನಾವು ಈ ಥಾಲಿಪೆಟ್ಟಿಗೆಲ್ಲ ಹಾಕ್ತೀವಲ್ಲ ಆ ಥರದ್ದು ಹೋಲ್ಗಳೆಲ್ಲನೂ ಹಾಕಬೇಕು. ಅಂದ್ರೇ ಈ ರೊಟ್ಟಿ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ, ಈ ಥರ ಮಧ್ಯದಲ್ಲೆಲ್ಲನೂ ಹೋಲ್ ಹಾಕ್ಕೊಂಡು ಮಾಡಿದ್ರೆ ನಾವು ಆರಾಮಾಗಿ ತೆಳ್ಳಗೆ ಕೂಡ ನಾವು ತಟ್ಕೋಬೋದು. ಆಮೇಲೆ ಕ್ರಿಸ್ಪಿಯಾಗಿ ಕೂಡ ಆಗುತ್ತೆ. ಸಾಫ್ಟಾಗಿ ಬೇಕು ಅಂತ ಅನ್ನೋರು ಪೂರ್ತಿಯಾಗಿ ತೆಳ್ಳಗೆ ನಾವು ತಟ್ಕೊಳ್ಳೋಕ್ಕಾಗಲ್ಲ, ಸ್ವಲ್ಪ ಮೀಡಿಯಮ್ ಸೈಜಲ್ಲಿದ್ರೇ ಸ್ವಲ್ಪ ಸಾಫ್ಟ್ ಆಗುತ್ತೆ ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ಎಲ್ಲನೂ. ಆಮೇಲೆ ನಾನಿಲ್ಲಿ ಅಡುಗೆ ಎಲ್ಲ ರೆಡಿ ಆಯ್ತಲ್ಲ, ಸೊ ಮಧ್ಯಾಹ್ನದ ಊಟಕ್ಕೆ ಸರ್ವ್ ಮಾಡ್ತಾಯಿದ್ದೀನಿ. ನಾವಿಲ್ಲಿ ಮಾಡಿಟ್ಕೊಂಡಿದ್ದಂತಹ ಸ್ಪೈಸಿ ಆಗಿರುವಂತಹ tomato chutney, ಆಮೇಲೆ ರಾಗಿ ರೊಟ್ಟಿ, ಅದ್ರ ಜೊತೆಗೆ ಒಂದು ಸ್ವಲ್ಪ ಅನ್ನ. ಆಮೇಲೆ ನಾನಿಲ್ಲಿ ಈರುಳ್ಳಿ ಹಾಕ್ಕೊಂಡು ಒಂದು ತವೆ ಮಾಡಿದ್ದೆ, ಸೊ ಅದನ್ನು ಕೂಡ ಸರ್ವ್ ಮಾಡ್ತಾಯಿದ್ದೀನಿ. ಸೊ ಮಧ್ಯಾಹ್ನದ ಊಟ ರೆಡಿ ಆಯಿತು. ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊರಗಡೆ ಕೆಲಸ ಇತ್ತು, ಅದನ್ನು ನಾನು ಮರ್ತೇ ಹೋಗಿದ್ದೆ. ಆಮೇಲೆ ಸಡನ್ನಾಗಿ ಆ ಕೆಲಸನ ನನಗೆ ಫ್ಲ್ಯಾಶ್ ಆಯಿತು, ಹಾಗಾಗಿ ಅದು ಕೂಡ ಬೇಗ ಮುಗಿಸ್ಕೊಂಡು ಬರೋಣ ಅಂತ ಸೊ ಹೊರಗಡೆ ಹೋಗಿದ್ವಿ. ಕೆಲಸ ಮುಗಿಸ್ಕೊಂಡು ಬಂದಮೇಲೆ ಆಮೇಲೆ ಒಂದು ಸ್ವಲ್ಪ ಕ್ಲೀನಿಂಗ್ ಕೆಲಸ ಕೂಡ ಇತ್ತು, ಯಾಕಂದರೆ ಗ್ರಹಣ ಕೂಡ ಇತ್ತಲ್ಲ, ಬಾಕ್ಸಿಗೆಲ್ಲನೂ ಹಾಕಬೇಕು ಅಂದ್ಕೊಂಡಿದ್ದೆ. ಬಟ್ ಗ್ರಹಣ ಇರೋದ್ರಿಂದ ಹಾಗೇ ಬಿಟ್ಟಿದ್ದೆ. ಸುಮ್ಮನೆ ಹಾಗೆ ಹಾಕ್ಕೊಳ್ಳೋದಕ್ಕಿಂತ ಸ್ವಲ್ಪ ಬಾಕ್ಸ್ ಎಲ್ಲನೂ ವಾಶ್ ಮಾಡಿ ಹಾಕ್ಕೊಳ್ಳೋದು ಒಳ್ಳೆಯದು ಅಂತ ಸ್ವಲ್ಪ ಡಬ್ಬಿ ಎಲ್ಲನೂ ತೊಳ್ಕೊಳ್ತಾ ಇದ್ದೀನಿ. ಎಲ್ಲರ ಮನೆಯಲ್ಲೂ ಹೆಣ್ಮಕ್ಳು ಅಂತ ಅಂದರೆ ಎಷ್ಟು ಮುಖ್ಯ ಅಲ್ವಾ? ಯಾಕಂದರೆ ಒಂದು ಹೆಣ್ಣಿಗೆ ಮದುವೆ ಅಂತ ಆದಮೇಲೆ ಗೊತ್ತಾಗುತ್ತೆ ಅವಳ ಅವಶ್ಯಕತೆ ಎಷ್ಟು, ಅವಳ ಜವಾಬ್ದಾರಿ ಎಷ್ಟು ಒಂದು ಸಂಸಾರಕ್ಕೆ ಅಂತ. ಹಾಗೇನೆ ಗಂಡು ಮಕ್ಕಳ ಜವಾಬ್ದಾರಿ ಕೂಡ ಹೆಚ್ಚಾಗುತ್ತೆ, ಇಲ್ಲ ಅಂತಲ್ಲ. ಬಟ್ ಮನೆ ವಿಷಯಕ್ಕೆ ಅಂತ ಬಂದಮೇಲೆ ಒಂದು ಸ್ವಲ್ಪ ಹೆಣ್ಮಕ್ಳದ್ದು ಜವಾಬ್ದಾರಿ ಜಾಸ್ತಿನೇ ಅಂತ ಹೇಳ್ಬೋದು. ಯಾಕಂದರೆ ಅಡುಗೆ ಮಾಡೋದೊಂದೇ ಅಲ್ಲ, ಪ್ರತಿಯೊಂದು ಡಿಪೆಂಡ್ ಆಗೋದು ಹೆಣ್ಮಕ್ಳು ಮೂಡ್ ಮೇಲೇ. ಒಂದು ಸ್ವಲ್ಪ ನಾವು ಯಾವುದಾದ್ರೂ ವಿಷಯಕ್ಕೆ ಸ್ವಲ್ಪ ಮೂಡ್ ಅಪ್ಸೆಟ್ ಆಗಿದ್ದರೆ ಮನೇಲಿರುವಂಥ ಎಲ್ಲರ ಮೇಲೂ ಅದು ಎಫೆಕ್ಟ್ ಆಗೇ ಆಗುತ್ತೆ, ಅದು ಎಲ್ಲರಿಗೂ ಅನುಭವ ಆಗೇ ಇರುತ್ತೆ. ಸೊ ಹಾಗಾಗಿನೇ ನಾವು ಆದಷ್ಟು ಪಾಸಿಟಿವ್ ಆಗಿ ನಗ್ತಾ ನಗ್ತಾ ಇದ್ರೇ ಅದು ನಮಗೂ ಕೂಡ ಒಳ್ಳೆಯದು, ಮನೆಯವ್ರಿಗೂ ಕೂಡ ಒಳ್ಳೆಯದು. ಸೊ ಹಾಗೆಯೇ ಎಲ್ಲ ಡಬ್ಬೆ ಎಲ್ಲನೂ ತೊಳ್ಕೊಂಡಿದ್ದಾಯಿತು. ಇನ್ಮೇಲೆ ರಿಫಿಲ್ ಮಾಡ್ಕೊಂಡು ಬಿಡೋಣ ಅಂತ ಎಲ್ಲನೂ ರಿಫಿಲ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ನಾವು ಯಾವ ರೀತಿ ಬಳಸುವೋ ಆ ರೀತಿಯಾಗಿ ನಾನು ಡಬ್ಬಿಯನ್ನು ಸೆಲೆಕ್ಟ್ ಮಾಡಿಕೊಂಡು ಹಾಕೋತಾ ಇದ್ದೀನಿ. ನಾವು ಜಾಸ್ತಿ ಬಳಸೋದು ಜೋಳದ ಹಿಟ್ಟು, ಸೊ ಹಾಗಾಗಿ ಸ್ವಲ್ಪ ದೊಡ್ಡ ಬಾಕ್ಸಲ್ಲಿ ಜೋಳದ ಹಿಟ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಮೀಡಿಯಮ್ ಬಾಕ್ಸಲ್ಲಿ ನಾನು ರಾಗಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಪೂರ್ತಿಯಾಗಿ ಚಿಕ್ಕ ಬಾಕ್ಸಲ್ಲಿ ನಾನು ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಯಾಕಂದರೆ ಚಪಾತಿ ಮಾಡೋದು ಒಂದು ಸ್ವಲ್ಪ ಕಡಿಮೆನೇ ನಾವು. ಈ ರೀತಿ ನಮ್ಮ ರಿಕ್ವೈರ್ಮೆಂಟ್ಗೆ ತಕ್ಕಂತೆ ನಾವು ಎಲ್ಲನೂ ಸ್ಟೋರ್ ಮಾಡಿಕೊಂಡ್ರೆ ಸ್ಟೋರ್ ಮಾಡ್ಕೊಳ್ಳೋದು ಕೂಡ ಈಸಿಯಾಗಿರುತ್ತೆ. ಆಮೇಲೆ ಯಾವುದೇ ರೀತಿ ಕನ್ಫ್ಯೂಷನ್ನು ಕೂಡ ಇರಲ್ಲ.
ಜೋಳದ ಹಿಟ್ಟು ಅಂತಂದರೆ ನಾವು ರೆಗ್ಯುಲರಾಗಿ ಜೋಳದ ಬಕ್ರಿನ ಮಾಡೋದು. ಸೊ ಹಾಗಾಗಿ ಜೋಳದ ಹಿಟ್ಟು ಒಂದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ. ಆಮೇಲೆ ರಾಗಿ ದೋಸೆ ಅಥವಾ ರಾಗಿ ಇಡ್ಲಿ ಈ ಥರದ್ದೆಲ್ಲ ಮಾಡಿರ್ತೀನಿ. ಹಾಗಾಗಿ ಸೆಕೆಂಡ್ ಆಪ್ಷನ್ನು ರಾಗಿ. ಆಮೇಲೆ ಪರೋಟ ಅದೇನಾದರೂ ಮಾಡ್ತಾಯಿದ್ರೆ ಸೊ ಗೋಧಿ ಹಿಟ್ಟಲ್ಲಿ ಮಾಡಿರ್ತೀನಿ. ಸೊ ಹಾಗಾಗಿ ಲಾಸ್ಟ್ ಆಪ್ಷನ್ನು ಗೋಧಿ ಹಿಟ್ಟು. ಸೊ ಈ ಥರ ನಾನು ಪ್ಲ್ಯಾನ್ ಮಾಡಿಕೊಂಡು ಎಲ್ಲನೂ ರಿಫಿಲ್ ಮಾಡ್ಕೋತಾ ಇದ್ದೀನಿ. ಆಮೇಲೆ ಸೆಲ್ಫ್ ಕ್ಲೀನಿಂಗ್ ಅದೆಲ್ಲನೂ ಅಷ್ಟೇ. ಒಂದು ಸ್ವಲ್ಪ ಯಾವಾಗಾದರೂ ಫ್ರೀ ಟೈಮ್ ಸಿಕ್ಕರೆ ಸೊ ಅಷ್ಟೇ ಟೈಮ್ನಲ್ಲಿ ನಾವು ಕ್ಲೀನ್ ಮಾಡ್ತಾ ಬಂದರೆ ಸ್ವಲ್ಪ ಡೀಪ್ ಕ್ಲೀನಿಂಗ್ ಮಾಡುವಂಥದ್ದು ಕೆಲಸ ಎಲ್ಲನೂ ಕಡಿಮೆ ಆಗುತ್ತೆ. ಸೊ ಹಂಗಾಗಿ ನಾನು ಯಾವಾಗ ಟೈಮ್ ಸಿಗುತ್ತೋ ಆವಾಗ ಈ ರೀತಿಯಾಗಿ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ.
ಅಮ್ಮ, ನೀ
ಕ್ಲೀನ್ ಮಾಡಿದೆ.
ಬರ್ಸ್ತೀನಂತಂದ್ಯಲ್ಲ.
ಬರ್ಸ್ತೀನಿ ನೋಡಿ, ಹೋಮ್ವರ್ಕ್ ಮಾಡಿಸ್ತೀನಿ ನೋಡಿ.
ಹೇಳ ಬಾ.
ನೆಕ್ಸ್ಟು ನಾನಿಲ್ಲಿ ಇನ್ನೊಂದು ಹೆಲ್ದಿಯಾಗಿರುವಂಥ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಯಾವುದು ಅಂತ ಅಂದರೆ baledindina kosambari. ಇದು ತುಂಬ ಈಸಿಯಾಗಿ ಮಾಡ್ಕೋಬಹುದು. ಆಮೇಲೆ ಇದರಿಂದ ಹೆಲ್ತ್ ಬೆನಿಫಿಟ್ಸು ಕೂಡ ತುಂಬಾ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ಇದು ನಮ್ಮ ಬ್ಲಡ್ ಶುಗರ್ ಲೆವೆಲನ್ನು ಮೇಂಟೈನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಆಮೇಲೆ ವೇಟ್ ಮ್ಯಾನೇಜ್ಮೆಂಟಲ್ಲೂ ಕೂಡ ಹೆಲ್ಪ್ ಮಾಡುತ್ತೆ. ಆಮೇಲೆ ಕಿಡ್ನಿಯಲ್ಲಿ ಸ್ಟೋನ್ಸ್ ಇದ್ದರೆ ಅದನ್ನು ಕೂಡ ಕರಗಿಸೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಸೊ ಇವಾಗ kosambari ಯಾವ ರೀತಿ ಮಾಡೋದು ಅಂತ ಅಂದರೆ, ನಾನಿಲ್ಲಿ ಸೌತೆಕಾಯಿಯನ್ನು ತೊಗೊಂಡಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ ಸೌತೆಕಾಯಿ. ಸೊ ಅದು ಆಮೇಲೆ ಕ್ಯಾರೆಟನ್ನು ಸ್ವಲ್ಪ ಸಣ್ಣದಾಗಿ ತುರಿಬೇಕು ಕ್ಯಾರೆಟು. ಆಮೇಲೆ ಹಸಿ ತೆಂಗಿನಕಾಯಿ ತೊಗೊಂಡಿದ್ದೀನಿ ನಾನು. ತೆಂಗಿನಕಾಯನ್ನು ಚೆನ್ನಾಗಿ ತುರಿದ್ಬಿಟ್ಟು ತೊಗೊಂಡಿದ್ದೀನಿ. ಆಮೇಲೆ ನಾನಿಲ್ಲಿ ಬಾಳೆ ದಿಂಡನ್ನು ಚೆನ್ನಾಗಿ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಅಂದರೆ ಇದರಲ್ಲಿ ನಾರಿನಂಶ ಜಾಸ್ತಿ ಇರುತ್ತಲ್ಲ, ಸೊ ಎಲ್ಲ ಸಿಪ್ಪೆ ಎಲ್ಲ ತೆಕ್ಕೊಂಡು ನಾರಿನಂಶ ಎಲ್ಲನೂ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಆಮೇಲೆ ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕೊಂಡ್ರೆ ಚೆನ್ನಾಗಿರುತ್ತೆ ಕೋಸಂಬರಿಗೆ. ಸೊ ತುಂಬ ಸಣ್ಣದಾಗಿ ಮಾಡ್ಕೋಬೇಕು, ಎಷ್ಟಾಗುತ್ತೋ ಅಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಆಮೇಲೆ ನಾನಿಲ್ಲಿ ಸ್ವಲ್ಪ ಆಪ್ಷನಲ್ ಆಗಿ ಇರಲಿ ಅಂತ ನಾನಿಲ್ಲಿ ಹೆಸರು ಕಾಳನ್ನು ತೊಗೊಂಡಿದ್ದೀನಿ. ಮೊಳಕೆ ಬರೆಸಿರುವಂಥ ಕಾಳು ಯಾವುದಾದ್ರೂ ತೊಗೋಬೋದು. ಯಾಕಂದರೆ kosambari ಅಂತ ಅಂದ್ರೇ ಹಾಗೆ ಅಲ್ವಾ, ನಮ್ಗೆ ಯಾವ್ದು ಇಷ್ಟನೋ ಎಲ್ಲ ಕಾಳುಗಳು ಆಮೇಲೆ ತರಕಾರಿ ಅದೆಲ್ಲನೂ ಸೇರಿಸ್ಕೋಬೋದು. ನಾನಿಲ್ಲಿ ಹೆಸರು ಕಾಳನ್ನು ಮೊಳಕೆ ಬರೆಸಿರುವಂಥ ಹೆಸರು ಕಾಳನ್ನು ತೊಗೊಂಡಿದ್ದೀನಿ. ಸೊ ಅದು ಕೂಡ ಒಂದು 2 ಸ್ಪೂನ್ ಆಗೋಷ್ಟು ಹಾಕ್ಕೊಂಡಿದ್ದೀನಿ ನಾನು. ಆಪ್ಷನಲ್ ಆಗಿ ನೀವು ಇದರಲ್ಲಿ ದಾಳಿಂಬ್ರೆ ಸೇರಿಸ್ಕೋಬೋದು ಅಥವಾ ಕಾರ್ನ್ ಕೂಡ ಸೇರಿಸ್ಕೋಬೋದು ಇದರಲ್ಲಿ. ಸೊ ಯಾವ್ದು ಬೇಕೋ ಅದರ ತರಕಾರಿಯನ್ನು ಸೇರಿಸ್ಕೊಂಡು ಮಾಡ್ಕೋಬಹುದು. ಆಮೇಲೆ ನಾನಿಲ್ಲಿ ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಒಂದು ಹಸಿಮೆಣಸಿನ್ಕಾಯನ್ನು ನಾನು ಚಿಕ್ಕ ಚಿಕ್ಕ ಕಟ್ ಮಾಡಿಕೊಂಡು ಹಾಕೋತಾ ಇದ್ದೀನಿ. ನೀವು ಸ್ಪೈಸಿ ತಿನ್ನಲ್ಲ ಅಂತ ಅನ್ನೋರು ಸ್ವಲ್ಪ ಹಸಿಮೆಣಸಿನ್ಕಾಯನ್ನು ಒಗ್ಗರಣೆಯಲ್ಲೇ ಹಾಕ್ಬಿಟ್ಟು ಫ್ರೈ ಮಾಡ್ಕೋಬೋದು. ಇಲ್ಲ ನಡೆಯುತ್ತೆ ಖಾರ ಅಂತ ಅನ್ನೋರು ಇದೇ ರೀತಿಯಾಗಿ ಡೈರೆಕ್ಟಾಗಿಯೇ ಹಾಕೋಬೋದು. ಆಮೇಲೆ ಕೊತ್ತಂಬರಿ ಸೊಪ್ಪು ಅದು ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಇಷ್ಟು ಹಾಕ್ಕೊಂಡು ಒಂದು ಮಿಕ್ಸನ್ನು ಮಾಡಿ ಇಡಬೇಕು. ಆಮೇಲೆ ನಾನಿಲ್ಲಿ ಉಳಿದಿರುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಸೇರಿಸ್ತಾ ಇದ್ದೀನಿ ಇದಕ್ಕೆ. ಫಸ್ಟು ನಾವು ಕಟ್ ಮಾಡಿ ಇಟ್ಕೊಂಡಿದ್ದಂಥ ಮೆಣಸಿನ್ಕಾಯಿ, ಆಮೇಲೆ ಕೊತ್ತಂಬರಿ, ಸೊ ಇಷ್ಟು ಹಾಕ್ಕೊಂಡು ನೆಕ್ಸ್ಟು ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಆಮೇಲೆ ಒಂದು ಸ್ವಲ್ಪ ಕಾಲ ನಮಕ್ ಕೂಡ ಸೇರಿಸ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ಕಾಲ ನಮಕ್ ಸೇರಿಸೋದ್ರಿಂದ. ಆಮೇಲೆ ಒಂದು ಸ್ವಲ್ಪ ಕಾಳು ಮೆಣಸಿನ ಪುಡಿ, ಅದು ಒಂದು ಚಿಕ್ಕ ಸ್ಪೂನಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಲಾಸ್ಟಲ್ಲಿ ಒಂದು ಒಗ್ಗರಣೆ ಹಾಕಬೇಕು ಇದಕ್ಕೆ. ಸೊ ನಾನಿಲ್ಲಿ ತುಪ್ಪದಲ್ಲಿನೇ ಹಾಕೋತಾ ಇದ್ದೀನಿ ಒಗ್ಗರಣೆ. ತುಪ್ಪ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ ಎಲ್ಲನೂ ನಾರ್ಮಲ್ ಒಗ್ಗರಣೆನೇ ಮಾಡ್ಕೋಬೇಕು. ನೀವು ಬೇಕಂದರೆ ಎಣ್ಣೆಯಲ್ಲಿ ಕೂಡ ಮಾಡ್ಕೋಬೋದು, ಬಟ್ ತುಪ್ಪ ಅಂದರೆ ಒಂದು ಸ್ಪೂನ್ ಹಾಕಿದ್ರೆ ಸಾಕಾಗುತ್ತೆ. ಸ್ವಲ್ಪ ಎಣ್ಣೆಯಲ್ಲಿ ಮಾಡಿಕೊಂಡ್ರೆ 1ರಿಂದ 1.5 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೋಬೇಕು. ಆಮೇಲೆ ಒಂದು ಸ್ವಲ್ಪ ಇಂಗನ್ನು ಸೇರಿಸ್ಕೊಂಡು ಲಾಸ್ಟಲ್ಲಿ ಒಂದು ಸ್ವಲ್ಪ ಕರಿಬೇವು ಸೊಪ್ಪನ್ನು ಸೇರಿಸ್ಕೊಂಡ್ರೆ ಸೊ ಒಗ್ಗರಣೆ ರೆಡಿ ಆಗಿಬಿಡ್ತು. ಸೊ ಸಿಂಪಲ್ಲಾಗಿ ಒಗ್ಗರಣೆ ಕೂಡ ಕೊಟ್ಕೊಂಡ್ರೆ ಟೇಸ್ಟು ಇನ್ನೂ ಚೆನ್ನಾಗಿ ಬರುತ್ತೆ ಅಂತ ಸ್ವಲ್ಪ ಒಗ್ಗರಣೆ ಕೂಡ ಸೇರಿಸ್ಕೊತಾ ಇದ್ದೀನಿ. ಸೊ ಎಲ್ಲ ಆದಮೇಲೆ ಒಂದು ಮಿಕ್ಸ್ ಮಾಡಿದ್ರೆ ಸೊ ಹೆಲ್ದಿ ಆಗಿರುವಂತಹ kosambari ರೆಡಿ ಆಯಿತು. ಸೊ kosambari ಅಂತ ಅಂದ್ರೇ ಹೆಲ್ದಿ ಆಗಿರುತ್ತೆ, ಯಾವುದೇ ರೀತಿ kosambari ಆದರೂ ಕೂಡ ಹೆಲ್ದಿನೇ. ಬಟ್ ಈ ರೀತಿಯಾಗಿ ಅಂದರೆ ಬಾಳೆ ದಿಂಡನ್ನು ಸೇರಿಸ್ಕೊಂಡು ಮಾಡಿದ್ರೆ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಹೆಲ್ದಿ ಆಗಿರುತ್ತೆ. ಸೊ ಈ ರೀತಿಯಾಗಿ ಒಂದು ಸತಿ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ಲಾಸ್ಟಲ್ಲಿ ಒಂದು ಸ್ವಲ್ಪ ನಿಂಬೆಹಣ್ಣು ಸೇರಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಯಾವುದೇ kosambari ಆದರೂ ಕೂಡ ಅಷ್ಟೇ, ಒಂದು ಸ್ವಲ್ಪ ಉಪ್ಪು, ಖಾರ, ಹುಳಿ ಮುಂದೆ ಇದ್ದರೆ ಅದು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಈ kosambari ಅಂತಂದ್ರೇ ಸ್ವಲ್ಪ ಉಪ್ಪು ಮತ್ತು ಹುಳಿ ಮುಂದಾಗಿರಬೇಕು, ಅಂದ್ರೇ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸೊ ಇಲ್ಲಿ baledindina kosambari ರೆಡಿ ಆಯಿತು. ನಾನು ಕೂಡ ಟೇಸ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ನೋಡಿದ್ರಲ್ಲ, baledindina kosambari ರೆಡಿ ಆಯಿತು. ನೋಡೋಣ ಯಾವ ಥರ ಆಗಿದೆ ಅಂತ. ಚೆನ್ನಾಗಾಗಿದೆ ಟೇಸ್ಟು. ಎಲ್ಲರೂ ಒಂದ್ಸತಿ ಟ್ರೈ ಮಾಡಿ ನೋಡಿ.
ಸೊ ವಿಡಿಯೋ ನಿಮ್ಮೆಲ್ಲರಿಗೂ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ವಿಡಿಯೋನ ಎಂಡ್ವರೆಗೂ ನೋಡೋದಕ್ಕೆ thank you. ಸಿಗ್ತೀನಿ ಮತ್ತೊಂದು ವಿಡಿಯೋ ಜೊತೆಗೆ.